Pratham ಅವರು ಈ ಮೂವಿ ಬಗ್ಗೆ ಮಾತಾಡ್ಬೇಕು. ಆಮೇಲೆ ನಿಮ್ ಫಸ್ಟ್ ನೈಟ್ ಅಂದ್ರೆ ಫಸ್ಟ್ ನೈಟ್ ಮೂವಿ ಬಗ್ಗೆ, ಫಸ್ಟ್ ನೈಟ್ ಬಗ್ಗೆ ಅಲ್ಲ, ಫಸ್ಟ್ ನೈಟ್ ಮೂವಿ ಬಗ್ಗೆ ಹಾಗೇನೆ ಕೂಡ ಅವ್ರು ಯಾವುದೇ ಟೀಮ್ ಅಲ್ಲಿ ಮಾಡ್ತಾರೋ ಡೈರೆಕ್ಟರ್ ಬಗ್ಗೆ ಕೂಡ ಒಂದು ಎರಡು ಒಪಿನಿಯನ್ ಹೇಳ್ಬೇಕು.
ನೀವು ಅಲ್ಲಿ ಕೂತ್ಕೊಳ್ಳಿ, ಪತ್ರಕರ್ತರು ಸರ್, ನೀವೇ ಎಲ್ಲ ಮಾಡೋದಾದ್ರೆ ಅವ್ರಿಗೆ ಅವರು ಅಂತ ಬಂದವರು, ಅವ್ರ ಕೆಲಸನೂ ಕಿತ್ಕೊಬೇಡಿ, ಸುಮ್ಮನಿರಿ, ಬನ್ನಿ.
ಅಲ್ಲ, ಅವ್ರು ಹೋಗಿ ನಿಮ್ ಫಸ್ಟ್ ನೈಟ್ ಬಗ್ಗೆ ಹೇಳಿ ಅಂತ ಇದ್ದಾರೆ.
ಫಿಲ್ಮ್ ಅದು ಸೆನ್ಸಾರ್ಗೆ ಹೋಗೈತೆ. First night with Deva cinema, comedy horror cinema. ಅದರದ ನಾಯಕಿ ನಿಖಿತಾ ಅವರು ಇಲ್ಲೇ ಇದ್ದಾರೆ ಅಂಡ್ ಅದರ ಡೈರೆಕ್ಟರ್ ಸ್ವಾಮಿ ಅವರು. ಸಿನಿಮಾ ಚೆನ್ನಾಗಾಗಿದೆ. ಆ, ಮೊದಲನೇದಾಗಿ ಸೈಲೆನ್ಸ್ಗೆ ಶುಭಾಶಯಗಳು. ಒಂದೊಳ್ಳೆಯ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಎಂಟೈರ್ ತಂಡಕ್ಕೆ ಆಶಿಸ್ತೀನಿ. ನಾಗೇಶ್ ರೈಟ್ ಅಲ್ಲ, ಅಲ್ಲೇ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಬನ್ನಿ ಮುಂದಕ್ಕೆ. ಮೊದಲನೇದಾಗಿ ಇಲ್ಲಿ ದಿಗ್ಗಜರಾದ ಟೆನ್ನಿಸ್ ಕೃಷ್ಣ ಸರ್ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಯಾಕೆಂದ್ರೆ ನರಸಿಂಹರಾಜು ಸರ್ ನಂತರ ನಮ್ಮ ಚಿತ್ರರಂಗದಲ್ಲಿ ಒಬ್ಬ ಹಾಸ್ಯ ನಟನಿಗೆ ಆ ಮಟ್ಟಕ್ಕೆ ಕ್ರೇಜ್ ಕ್ರಿಯೇಟ್ ಆಗಿದ್ದು ಏಕೈಕ ನಟರಾದ ಟೆನ್ನಿಸ್ ಕೃಷ್ಣ ಸರ್ ನಮಗೆ ಹೆಮ್ಮೆ. ಗಣೇಶ್ ಸರ್ ನಮಗೆ ನನ್ನ ಸಿನಿಮಾ ಆಕ್ಟ್ ಮಾಡಿರುವಂತಹ, ನಮಗೆ ನಾವೆಲ್ಲ ಇಷ್ಟಪಡುವಂತಹ ಒಬ್ಬ ಆ, ಪ್ರತಿಭಾವಂತ ಕಲಾವಿದರು ಅವರು. ನಮ್ಮ ಧರ್ಮಣ್ಣ, ಅಭಿಜಿತ್ ಸರ್, ನಮ್ಮ ಕೌಶಿಕ್ ಸರ್, ಆ, ಕೌಶಿಕ್ ಸರ್ ನಮ್ಮ ಅತ್ಯಂತ ಆಪ್ತ ಹಿರಿಯರು.
ಒಂದು ಒಂದು
ಎಲ್ಲರಿಗೂ ಅಷ್ಟೇ. ಒಂದು ನಿಮಿಷ ರೀ, ನೀವು ಕೇಳಿದ್ಮೇಲೆ ಬ- ಬರಕ್ ಹೇಳಿ ಅವ್ರನ್ನ. ಸರ್, ಕರಿಸುಬ್ಬು ಸರ್ ಬನ್ನಿ ಸರ್.
ಸರ್ ಬನ್ನಿ, ಕರಿಸುಬ್ಬ ಮತ್ತೆ ಬಾಮಗಿರಿ ಅವ್ರ ಮೇಲ್ಗಡೆ ದಯವಿಟ್ಟು ಮೇಲ್ ಬರ್ಬೇಕು.
ಸರ್ ದಯವಿಟ್ಟು ಬನ್ನಿ ಸರ್. ಓಹೋ ಹೋ ಹೋ.
ಬಾಮ ಸರ್ ಬನ್ನಿ, ಗಿರಿ ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್,
ಮೋದಿ, ಅಮಿತ್ ಶಾ, ರಣಧೀರ ಮಗಧೀರ.
ಬನ್ನಿ ಸರ್, ಬನ್ನಿ, ದಯವಿಟ್ಟು ಬನ್ನಿ ಸರ್. ಇಲ್ಲಿ ಚೇರ್ ಇದೆ ಬನ್ನಿ. ಗಿರಿ ಸರ್ ಇಲ್ಲಿದೆ ಬನ್ನಿ, ಚೇರ್ ಇದೆ ಬನ್ನಿ. ಗಿರಿ ಸರ್ ಇಲ್ಲಿದೆ.
ಸೊ ಎಲ್ಲರಿಗೂ ಅಭಿನಂದನೆಗಳು. ಈಗ ಕರಿಸುಬ್ಬು ಸರ್ ಬಂದಿದ್ದಾರೆ, ಆ, ಮತ್ತೆ ಗಿರೀಶ್ ಸರ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು.
ಗಿರಿ ಸರ್.
ಸೊ ಸಿನಿಮಾ ಚೆನ್ನಾಗಿ ಬಂದಿದೆ, ಎಂಟೈರ್ ತಂಡಕ್ಕೆ ಶುಭಾಶಯಗಳು. ಈಗಷ್ಟೇ ಎಲ್ಲ ಟೀಸರ್ ನೋಡಿದ್ರೆ ಶೀಘ್ರದಲ್ಲಿ ಬರ್ತಾ ಇದೆ. ನನ್ನ ಸಿನಿಮಾದ ನಾಯಕಿಯಾದಂತಹ ನಿಖಿತಾ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾ ಇದ್ದಾರೆ. ಅವರು ಕೂಡ ಬಹಳ ಪ್ರತಿಭಾವಂತೆ. ನಾಗೇಂದ್ರ ಅರಸ್ ಸರ್ ಇದ್ದಾರೆ. ಎಲ್ಲರಿಗೂ ಅಷ್ಟೇ ಧನ್ಯವಾದಗಳು. ಬಂದ ಎಲ್ಲಾ ಕಲಾ ಅಲ್ಲ, ನಾನು ತ- ಇಲ್ಲಿದ್ದೀರಾ ಅಂತ ಹೇಳಿ ಸರ್, ಪುಷ್ಪ ಮೇಡಮ್ ಇದ್ದಾರೆ ಅಂತ ನಾನು ಆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ಸರ್ ಹೇಳ್ತೇನೆ. ನೀವು ಸರ್ ತಂಡದಲ್ಲಿ ಇದ್ದೀರಾ ಅಂತ ಅಂದ್ರೆ ಸ್ಟೇಜ್ ಧನ್ಯವಾದಗಳು. ಈಗ ನಾನು ಟೆನ್ನಿಸ್ ಕೃಷ್ಣ ಅವ್ರಿಗೂ ಅದೇ ಅಭಿನಂದನೆಗಳು ಅಂತ ಅವ್ರು ಅವ್ರು ಆಕ್ಟ್ ಮಾಡೋರು ಅಂತಲ್ಲ ಸರ್. ಸೊ ನಿಖಿತಾ ಎಲ್ಲರಿಗೂ ಅಷ್ಟೇ, ಆ, Karisubbu sir thank you. And ಮೊದಲದಾಗಿ ಸರ್ ಏನೋ ಕೇಳ್ತಾರೆ ನಿರ್ಮಾಪಕರು ಯಾಕೆ ಸಿನಿಮಾ ನೋಡೋಕೆ ಬರ್ತಿಲ್ಲ ಅಂತ. ಫ್ರಮ್ ಪಾಸ್ಟ್ ಫಿಫ್ಟೀನ್ ಡೇಸಿಂದ ಅದೇ ಓಡಾಡ್ತಾ ಇತ್ತು. ಇಪ್ಪತ್ತು ಜಿ ಬಿ ಪೆನ್ ಡ್ರೈವ್ ಸಿಕ್ಕಿದ ಮೇಲೆ ಎರಡು ಕೋಟಿ ರೂಪಾಯಿ ಸಿನಿಮಾ ವ್ಯಾಲ್ಯೂ ಇಲ್ಲದೆ ಇದ್ದಂಗೆ ಆಯ್ತು. ಎಲ್ಲ ಇಪ್ಪತ್ತು ಜಿ ಬಿ ಪೆನ್ ಡ್ರೈವೇ ನೋಡ್ಕೊಂಡು ಕೂತಾರೆ. ಬಿಟ್ಬಿಟ್ಟು ಬಂದು ಥಿಯೇಟರ್ಗೆ ಬಂದು ನೋಡಿ, ಸಿನಿಮಾಗಳನ್ನ ನೋಡಿ. ಇಪ್ಪತ್ತು ಜಿ ಬಿಲಿ ಇರೋದು ಬರೀ ವಾಟ್ಸಪ್ಪಲ್ಲಿ ಕಳಿಸ್ತೇ ಸಿಗ್ತಿರ್ತವೆ. ಫಿಲಮ್ ಬಂದ್ರೆ ಫೋರ್ ಕೆ ರೆಸೊಲ್ಯೂಷನ್ ಸಿನಿಮಾ ಸಿಗ್ತದೆ, ಇಲ್ಲಿ ಕತೆ ಸಿಗ್ತದೆ, ಹೀರೋಯಿನ್ ಸಿಗ್ತಾರೆ, ಆಕ್ಷನ್ ಸಿಗುತ್ತೆ, ಮಾಸ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅಲ್ಲಿ ಏನೂ ಸಿಗಲ್ಲ. ನೀವು ಸುಮ್ಮನೆ ನೋಡಿದ್ದೇ ನೋಡ್ಕೊಂಡು ಕೂತ್ಕೋಬೇಕಾಯ್ತು. ಬಿಟ್ಬಿಟ್ಟು ಬಂದು ಥಿಯೇಟರ್ಗೆ ಬನ್ನಿ, ಆ, ಕನ್ನಡ ಸಿನಿಮಾಗಳನ್ನ ನೋಡಿ. ಆ, ಎರಡನೇದು, ನಮ್ಮ ಈ, ಇತ್ತೀಚೆಗಷ್ಟೇ ಕಾವೇರಿ ಚಿ ಚಿತ್ರಮಂದಿರ ಕ್ಲೋಸ್ ಆಯ್ತು. ನಮಗೆ ನೀವು ಜನ ಥಿಯೇಟರ್ಗೆ ಬಂದ್ರೆ ಸಾಕು, ಥಿಯೇಟರ್ಗಳು ಜನ ಬಂದ್ರೆ ಕನ್ನಡ ಸಿನಿಮಾಗಳಿಗೆ ಅದೇ ನಿಜವಾದ ಏಳಿಗೆ. ಎಲ್ಲರೂ ಅಷ್ಟೇ ಕನ್ನಡ ಸಿನಿಮಾಸ್ನ ಥಿಯೇಟರ್ಲ್ಲೇ ನೋಡಿ. ಸೈಲೆನ್ಸ್ ತಂಡಕ್ಕೆ ಅಭಿನಂದನೆಗಳು, ಸ್ವಾಮಿ ಅಣ್ಣವ್ರಿಗೆ ಹಾಗೂ ಎಂಟೈರ್ ತಂಡಕ್ಕೆ, ನಿಖಿತ್ ಅವ್ರಿಗೆ ಎಲ್ರಿಗೂ ಅಷ್ಟೇ ಧನ್ಯವಾದಗಳು. ನಮ್ಮ ಡಿಸೈನರ್ ಸುಧಾ ಅವ್ರು ಕೂಡ ಇಲ್ಲೇ ಇದ್ದಾರೆ. ಇಂಡಿಯಾ ನಮಸ್ಕಾರ, thank you. ಚೆನ್ನಾಗಿದ್ದೀರಾ?